ಏ ಹಾಲ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬದನೆಕಾಯಿ ಎಣ್ಗಾಯಿನ ಅದು ಕುಕ್ಕರಲ್ಲಿ ಹೇಗೆ ಈಸಿಯಾಗಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಮೊದಲನೇದಾಗಿ ಒಂದು ಕಪ್ಪಷ್ಟು ಅಥವಾ ಒಂದು ಬೌಲಷ್ಟು ನಾನಿಲ್ಲಿ ಹುರಿದಿದ್ದಂಥ ಶೇಂಗಾ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೇ ಹುಚ್ಚೆಳ್ಳು ಪೌಡ್ರ್ ಅಥವಾ ಗುರಳ್ ಪೌಡ್ರ್ ಅಂತೀವಲ್ಲ, ಸೊ ಅದನ್ನು ಒಂದು 2 ಅರ್ಧ ಸ್ಪೂನಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ಸಿಪ್ಪೆ ಸಮೇತನೇ ನಾನಿಲ್ಲಿ ಶೇಂಗಾನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 2 ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಪೌಡ್ರನ್ನ ಅಥವಾ ಪಲ್ಯಕ್ಕೆ ಹಾಕೋಂಥ ಪೌಡ್ರನ್ನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಮನೆಯಲ್ಲೇ ಮಾಡಿರೋದ್ರಿಂದ ಈ ಸಾಂಬಾರು ಪೌಡ್ರನ್ನ ಪಲ್ಯಕ್ಕೂ ಯೂಸ್ ಮಾಡ್ಬೋದು, ಹಾಗೆಯೇ ಜೊತೆಗೆ ಸಾಂಬಾರಿಗೂ ಯೂಸ್ ಮಾಡ್ಬೋದು. ಮನೆಯಲ್ಲೇ ಸಾಂಬಾರು ಪೌಡ್ರ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಆಲ್ರೆಡಿ ಯಾರಾದರೂ ಇನ್ನೂ ಸಾಂಬಾರು ಪೌಡ್ರದ್ದು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಯಾರೆಲ್ಲ ಇನ್ನೂ ನೋಡಿಲ್ವೋ ಅಂತ ನೋಡಿಲ್ಲದೇ ಇದ್ದರೆ ನೋಡ್ಕೊಂಬರಬಹುದು. ಹಾಗೆಯೇ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಳ್ತಾ ಇದ್ದೀನಿ. ಎಷ್ಟು ಖಾರಕ್ಕೆ ಬೇಕೋ ಅಷ್ಟನ್ನು ನೋಡಿ ತೊಗೊಳ್ಬೇಕು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಂಬಂದರೆ ಆಯಿತು. ರುಬ್ಬಿಟ್ಕೊಂಡಾದ್ಮೇಲೆ ಬದನೆಕಾಯಿನ ನೀಟಾಗಿ ವಾಶ್ ಮಾಡಿಟ್ಕೊಂಡು ಈ ರೀತಿ 4 ಭಾಗ ಮಾಡಿ ನಾವು ಅದನ್ನು ಹೆಚ್ಚಿಟ್ಕೋಬೇಕಾಗುತ್ತೆ. ಈ ರೀತಿ 4 ಭಾಗ ಮಾಡಿದರೆ ಅದನ್ನು ಫಿಲಪ್ ಮಾಡಲಿಕ್ಕೆ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ವ ಆ ಮಸಾಲಾನ ಫಿಲಪ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಎಲ್ಲ ಬದನೆಕಾಯಿಗಳನ್ನು ಈ ರೀತಿ ಹೆಚ್ಚಿಟ್ಕೋಬೇಕು. ನೋಡಬೇಕು, ಬದನೆಕಾಯಿಗಳು ಸ್ವಲ್ಪ ಕೆಟ್ಟಿರ್ತವೆ ಅಥವಾ ಹೋಳಕ್ಕಿರುತ್ತೆ, ಆ ರೀತಿ ನೋಡಿಬಿಟ್ಟು ನೀಟಾಗಿ ಹೆಚ್ಚಿಟ್ಕೋಬೇಕಾಗುತ್ತೆ. ಎಲ್ಲ ಬದನೆಕಾಯನ್ನು ಈ ರೀತಿ 4 ಭಾಗ ಮಾಡಿಟ್ಕೊಂಡಿದ್ದೀನಿ ನಾನು. ಹೋಳುಗ ಅಂದರೆ ಎಲ್ಲ ಹೋಳುಗಳಾಗಿ ಮಾಡಿನೂ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬಾಕ್ಸಿಗೆ ಮಾಡೋದಾದರೆ ನಾನು ಹೋಳುಗಳಾಗೆ ಮಾಡ್ತೀನಿ. ಸೊ ಇಲ್ಲಿ ಮನೇಲಿ ನೈಟಿಗ ಊಟಕ್ಕೆ ಮಾಡೋದ್ರಿಂದ ನಾನು ಈ ರೀತಿ ಭಾಗಗಳಾಗೆ 4 ಭಾಗ ಆಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಮಸಾಲಾನ ಫಿಲಪ್ ಮಾಡ್ತಾಯಿದ್ದೀನಿ. ಈ ರೀತಿ ಎಷ್ಟಾಗುತ್ತೋ ಅಷ್ಟು ಮಸಾಲಾನ ಅದಕ್ಕೆ ಫಿಲಪ್ ಮಾಡಿ ಇಟ್ಕೋಬೇಕು. ಎಲ್ಲ ಬದನೆಕಾಯಿಗಳಿಗೂ ಮಸಾಲಾನ ಫಿಲಪ್ ಮಾಡಿಟ್ಕೊಂಡಾದಮೇಲೆ ಉಳಿದಿರ್ತಕ್ಕಂಥ ಮಸಾಲಾನ ಹಾಗೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ನೀರು ಹಾಕಿ ಕಲಸಿ ಒಗ್ಗರಣೆಗೆ ಮಿಕ್ಸ್ ಮಾಡಿದರೆ ಆಗೋಗುತ್ತೆ.
ನಾನಿಲ್ಲಿ ಒಗ್ಗರಣೆಗೆ ಗ್ರೌಂಡ್ನಟ್ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಗ್ರೌಂಡ್ನಟ್ ಆಯಿಲ್ ಅಥವಾ ಶೇಂಗಾ ಎಣ್ಣೆನ ಯೂಸ್ ಮಾಡೋದ್ರಿಂದ ಅದು ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಆಯಿಲು ಜಾಸ್ತಿನೇ ಬೇಕಾಗುತ್ತೆ, ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡ್ಬಿಟ್ಟು ಈ ಎಣ್ಣೆ ಕಾದ ನಂತರ ನಾನಿಲ್ಲಿ ಅದಕ್ಕೆ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಸೊ ಈ ರೀತಿ ಸಾಸಿವೆ ಆದಮೇಲೆ ನಾನು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಈರುಳ್ಳಿನ ಹೆಚ್ಚಿಟ್ಟಿರ್ತೀವಲ್ಲ, ಈರುಳ್ಳಿನ ಅದನ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಕೆಂಪ ಅಥವಾ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗುತ್ತೆ. ಆನಂತರ ನಾನಿಲ್ಲಿ ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ನಲ್ಲ, ಸೊ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಟೊಮೊಟೊ ಬೆಂದಾದಮೇಲೆ ನಾನಿಲ್ಲಿ ಎಲ್ಲ ಬದನೆಕಾಯಿನ ತುಂಬಿಟ್ಕೊಂಡಿದ್ನಲ್ವ, ಸೊ ಆ ಬದನೆಕಾಯಿಗಳನ್ನು ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿನ ಬೇಯೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಒಂದು ಕೂಗು ಆಮೇಲೆ ಕೂಗಿಸ್ಕೊಳ್ಳೋದ್ರಿಂದ ಕುಕ್ಕರಲ್ಲಿ. ಸೊ ಹಾಗೆಯೇ ನಾನಿಲ್ಲಿ ರುಬ್ಬಿಟ್ಕೊಂಡಿರೋ ಮಸಾಲೆ ಏನು ಮಿಕ್ಕಿರುತ್ತಲ್ವ, ಸೊ ಅದಕ್ಕೆ ನೀರು ಹಾಕ್ಬಿಟ್ಟು ಎಷ್ಟು ಬೇಕೋ ನಮಗೆ ಅಷ್ಟು ಕನ್ಸಿಸ್ಟೆಂಟಿ ನೋಡ್ಕೊಂಡ್ಬಿಟ್ಟು ಹಾಕೋಬೇಕಿಲ್ಲಿ. ಸೊ ನಾನಿಲ್ಲಿ ರೈಸ್ಗೂ ಗ್ರೇವಿ ಬೇಕಾಗಿರೋದ್ರಿಂದ ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತಾ ಇದ್ದೀನಿ. ಬರೀ ರೊಟ್ಟಿ ಚಪಾತಿಗಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು, ಇಷ್ಟಿದ್ರೆ ಸಾಕಾಗುತ್ತೆ. ಇದಕ್ಕೆ ನಾವು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ನೋಡಿಬಿಟ್ಟು ಹಾಕೋಬೋದು. ಇನ್ನು ಖಾರ ಹಾಕಿರ್ತೀವಲ್ವ ರುಬ್ಬಬೇಕಾದ್ರೆ ಅದು ನಿಮಗೆ ಸಾಕಾಗಲಿಲ್ಲ ಅಂದರೆ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೋಬೋದು. ಸೊ ನಾನಿಲ್ಲೊಂದು ಸ್ವಲ್ಪ ಹುಣಸೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಇಲ್ಲಿ 1 ಸ್ಪೂನಷ್ಟು ನಾನು ಬೆಲ್ಲದ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಇದು. ಸೊ ಮನೇಲಿ ಯಾವ ಬೆಲ್ಲ ಇರುತ್ತೋ ಅದನ್ನು ನೀವು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಆನಂತರ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಮ್ಮಿ ಆಗಿದ್ದರೆ ಸ್ವಲ್ಪ ಇಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ರುಬ್ಬಬೇಕಾದ್ರೂ ಹಾಕ್ಕೊಂಡಿರ್ತೀವಲ್ವ. ಸೊ ಅದೆಲ್ಲ ಆಗಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಜಲ್ ಕೂಗ್ಸಿದ್ರೆ ಒಂದೇ ವಿಜಲ್ ಸಾಕು ಇದಕ್ಕೆ, ಇಲ್ಲಾಂದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ಒಂದು ವಿಜಲ್ ಕೂಗ್ಸಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಇಲ್ಲಿ ನಾನು ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಇನ್ನು ನೀವು ರೊಟ್ಟಿ ಅಥವಾ ಚಪಾತಿಗೆ ಬೇಕು ಅಂದರೆ ಸ್ವಲ್ಪ ಇದಕ್ಕೂ ಗಟ್ಟಿಗೆ ಮಾಡ್ಕೋಬೋದು. ಇದಿಷ್ಟಾದಮೇಲೆ ಬದನೆಕಾಯಿ ಎಣ್ಗಾಯಿ ಮಾಡಿದ್ವಿ ಅಂದಮೇಲೆ ರೊಟ್ಟಿ ಮಾಡಲೇಬೇಕಲ್ವಾ. ಸೊ ರೊಟ್ಟಿ ಮಾಡೋಣ ಬನ್ನಿ. ನೋಡಿ, ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ಜೋಳದ ಹಿಟ್ಟಿದು. ಸೊ ಈ ಹಿಟ್ಟನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ನಾದ್ಕೋಬೇಕು.
ನಾವು ಯಾವಾಗಲೂ ಊರಿಗೆ ಹೋದರೆ ಅಲ್ಲಿಂದನೇ ಹಿಟ್ಟು ತೊಗೊಂಡು ಬರ್ತೀವಿ. ಬಟ್ ಈ ಸಲ ತುಂಬ ದಿನಗಳೇ ಆಗೋಯ್ತು, ತುಂಬ ಅಂದರೆ 6-7 ತಿಂಗಳೇ ಆಯಿತು ಊರಿಗೆ ಹೋಗ್ದೇ. ಸೊ ಹಿಟ್ಟೆಲ್ಲ ಖಾಲಿ ಆಗೋಗಿತ್ತು. ಓಕೆ ಅಂತಂದು ಈಗ ಒಂದು 2-3 ತಿಂಗಳಿಂದ ನಾನು ರೊಟ್ಟಿನೇ ಮಾಡಿರಲಿಲ್ಲ ಮನೆಯಲ್ಲಿ. ಸೊ ನಾವೀಗ ಇರೋದು ಬೆಂಗಳೂರಲ್ಲಲ್ವ, ಬೆಂಗಳೂರಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ ರೊಟ್ಟಿ ಹಿಟ್ಟು ಅಷ್ಟು ಚೆನ್ನಾಗಿ ಸಿಗೋದಿಲ್ಲ ಇಲ್ಲಿ ಜೋಳದ ಹಿಟ್ಟು. ಮೊನ್ನೆ ಇಲ್ಲೇ ನಾನು ಆರ್ಗ್ಯಾನಿಕ್ ಶಾಪಿಗೆ ಹೋದಾಗ ನಾವು ಪ್ರತಿ ತಿಂಗಳು ಆಯಿಲ್ ಮತ್ತು ತುಪ್ಪನ ಆರ್ಗ್ಯಾನಿಕ್ ಶಾಪಿಂದ ತರ್ತೀವಲ್ವ. ಸೊ ಆರ್ಗ್ಯಾನಿಕ್ ಶಾಪಿಗೆ ಈ ಸಲ ನಾನು ಹೋಗಿದ್ದರಿಂದ ಪ್ರತಿ ಸಲ ನಮ್ಮ ಹಸ್ಬೆಂಡೇ ತೊಗೊಂಬರ್ತಿದ್ರೆಲ್ಲ. ಸೊ ಅವರಷ್ಟು ಅಬ್ಸರ್ವ್ ಮಾಡಿಲ್ಲ. ಈ ಸಲ ನಾನು ಹೋದಾಗ ಎಲ್ಲ ಅಬ್ಸರ್ವ್ ಮಾಡಿದಾಗ ಅಲ್ಲಿ ಜೋಳದ ಹಿಟ್ಟು ಇತ್ತು. ಸೊ ಯಾಕೆ ಒಂದು ಸಲ ಟ್ರೈ ಮಾಡಬಾರ್ದು ಅಂತ 1 kg ಪ್ಯಾಕೆಟನ್ನು ತೊಗೊಂಡು ಬಂದಿದ್ದೆ ನಾನು. ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ರೊಟ್ಟಿ, ನೋಡ್ತಾ ಇರ್ಬೋದು. ಬಿಳಿ ಜೋಳದ ಹಿಟ್ಟು ಅಂತ ಅಂತಾರಲ್ಲ ನಮ್ಮ ಕಡೆ, ಆ ಥರ ಇದೆ. ತುಂಬ ಜಿಗಿನೂ ಇದೆ. ಆಮೇಲೆ ನಾವು ಹಿಟ್ಟು ಮಾಡ್ಕೊಳ್ಳೋ ಮೆಥಡಲ್ಲೂ ರೊಟ್ಟಿ ಅಷ್ಟೇ ಚೆನ್ನಾಗಿ ಬರೋ ಹಾಗೆ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ತೆಳುವಾಗುತ್ತೋ ಅಷ್ಟು ನಾವು ಇದನ್ನು ತಟ್ಕೋಬೇಕಾಗುತ್ತೆ. ಈಗ ನಾನಷ್ಟು ಪರ್ಫೆಕ್ಟ್ ಅಲ್ಲ ರೊಟ್ಟಿ ಮಾಡೋದ್ರಲ್ಲಿ. ಸೊ ನಮ್ಮ uttarkarnataka ಅಥವಾ ದಾವಣಗೆರೆ ಸೈಡೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇನ್ನು. ಸೊ ಇಷ್ಟು ರೊಟ್ಟಿನ ನಾನು ತಟ್ಕೊಂಡಾದಮೇಲೆ ಎಷ್ಟು ತೆಳುವಾಗುತ್ತೋ ಅಷ್ಟನ್ನು ಟ್ರೈ ಮಾಡ್ಬೋದು ರೊಟ್ಟಿ ತಟ್ಕೊಳ್ಳೋದು ಮಾತ್ರ. ಇದನ್ನು ಚಪಾತಿ ಉದ್ದೋದ್ರಲ್ಲೂ ಉದ್ಕೋಬೋದು. ಬಟ್ ನಾನು ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ರೊಟ್ಟಿ ತಟ್ಟೋದ್ರಿಂದ ಅಂದ್ಬಿಟ್ಟು ಇಲ್ಲಿ ನಾನು ತಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಸೈಡ್ಸ್ ಎಲ್ಲ ನೀಟಾಗಿ ತಟ್ಕೊಂಡು ಈ ರೀತಿ ತಟ್ಕೊಂಡ್ರೆ ರೊಟ್ಟಿ ಆಗೋಗುತ್ತೆ. ಈ ರೀತಿ ಸೈಡ್ಸ್ ಎಲ್ಲ ನೀಟಾಗಿ ತಟ್ಕೊಂಡ್ಬಿಟ್ಟು ರೆಡಿ ಮಾಡಿಟ್ಕೊಂಡ್ರೆ ರೊಟ್ಟಿನ ಬೇಯಿಸ್ಬೋದು. ಸೈಡೆಲ್ಲ ನೀಟಾಗಿ ಎಷ್ಟು ತೆಳುವಾಗುತ್ತೋ ಅಷ್ಟನ್ನು ತಟ್ಕೋಬೋದು. ಸೊ ಹಿಟ್ಟನ್ನು ನಾವು ಜಿಗಿ ಮಾಡ್ಕೊಳ್ಳೋದಂತ ಹೇಳ್ತೀವಲ್ಲ, ಸೊ ಅದರಲ್ಲೇ ಡಿಪೆಂಡ್ ಆಗಿರುತ್ತೆ ನಮ್ಮ ರೊಟ್ಟಿಗಳು ಹೇಗೆ ಬರ್ತವೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈ ರೀತಿ ತಟ್ಕೊಂಡಾದಮೇಲೆ ಅದನ್ನು ಹಂಚಿಗೆ ಈ ರೀತಿ ಉಲ್ಟ ಮಾಡಾಕ್ಬಿಟ್ಟು ಇದು ಆನಂತರ ಸ್ವಲ್ಪ ಒದ್ದೆ ಬಟ್ಟೆಯನ್ನು ತೊಗೊಂಡ್ಬಿಟ್ಟು ಈ ರೀತಿ ನೀರನ್ನು ಅಪ್ಲೈ ಮಾಡಿದರೆ ರೊಟ್ಟಿ ರೆಡಿಯಾಗುತ್ತೆ. ನೀಟಾಗಿ ಬೇಯಿಸ್ಕೋಬೇಕಷ್ಟೇ. ಈ ರೀತಿ ನೀರು ಹಚ್ಚೋದ್ರಿಂದ ಡ್ರೈ ಆಗೋದಿಲ್ಲ ರೊಟ್ಟಿ. ಸೊ ಹಾಗಾಗಿ ಅದನ್ನು ನೀರು ಹಚ್ತಾರೆ. ಸ್ವಲ್ಪ ಬೆಂದಾದಮೇಲೆ ಬೇಗನೆ ಉಲ್ಟಾ ಮಾಡೋಕ್ಕೋಗ್ಬೇಕಿಲ್ಲ ಅಂದರೆ ರೊಟ್ಟಿ ಸೀದೋಗ್ಬಿಡುತ್ತೆ. ಒಂದು ಸೈಡು ಸ್ವಲ್ಪ ಬೆಂದಾದಮೇಲೆ ಸೊ ನಾನಿಲ್ಲಿ ಉಲ್ಟಾ ಮಾಡಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ನೀಟಾಗಿ ಸೈಡ್ಸ್ ಎಲ್ಲ ಬೇಯಿಸ್ಕೊತ ಬಂದರೆ ರೊಟ್ಟಿ ರೆಡಿ ಆಗುತ್ತೆ. ಸೊ ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂತಂದರೆ BSc B.Ed ಮಾಡಿದ್ದೆ ನಾನು. ಮದುವೆಗಿಂತನೂ ಮುಂಚೆ ಸ್ವಲ್ಪ ದಿನ ನಾನು ಟೀಚರಾಗಿ ವರ್ಕ್ ಮಾಡಿದೆ. ಮದುವೆ ಆದಮೇಲೂ ಟೀಚರಾಗಿ ವರ್ಕ್ ಮಾಡಿದೆ. ಆನಂತರ ಮಗು ಆದಮೇಲೆ ಸೊ ನಾನು ಜಾಬನ್ನು ಡಿಸ್ಕಂಟಿನ್ಯೂ ಮಾಡಬೇಕಾಯಿತು. ಇಲ್ಲಿ ಬಂದಾದಮೇಲೆ ಬೆಂಗಳೂರಲ್ಲೇ ನಾವಿರೋಗಿರೋದು. ಬೆಂಗಳೂರಿಗೆ ಬಂದಾದಮೇಲೆ ಮನೆಯಲ್ಲಿ ಯಾರೂ ಇರಲಿಲ್ಲ ನೋಡ್ಕೊಳ್ಳೋಕ್ಕೋಸ್ಕರ. ಸೊ ಹಾಗಾಗಿ ನಾನು ಮಗುನ ಎಲ್ಲೋ ಡೇ ಕೇರು ಅಲ್ಲಿ ಇಲ್ಲಿ ಬಿಟ್ಟು ಹೋಗೋದಕ್ಕಿಂತ ಸೊ ಮನೇಲಿ ನಾವೇ ಅವು ಮಕ್ಕಳನ್ನ ಪ್ರೀತಿಯಿಂದ ನೋಡಿಕೊಂಡ್ರೆ, ಈಗ ನೋಡಿಕೊಂಡ್ರೆ ನೋಡ್ಕೊಳಂಗಲ್ವ ಅಂದ್ಬಿಟ್ಟು ನಾನು ಜಾಬನ್ನು ಡಿಸ್ಕಂಟಿನ್ಯೂ ಮಾಡಿದೆ. ಸೊ ಮನೆಯಲ್ಲೇ ನಾನು ಟ್ಯೂಷನ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೆಲ್ಲ ಓದಿದ್ರೂ ಮನೆಯಲ್ಲಿ ಮಗು ಅಂತ ಆದಮೇಲೆ ಆ ಮಗು ನೋಡ್ಕೊಳ್ಳೋದ್ರಲ್ಲೇ ಆಗೋಗ್ಬಿಡುತ್ತಲ್ವ. ಸೊ ನೋಡಿ, ಊಟ ರೆಡಿ ಆಯಿತು. ಸೊ ಬದನೆಕಾಯಿ ಎಣ್ಗಾಯಿ, ಹಾಗೆಯೇ ಮೊಳಕೆ ಕಾಳು, ಹುರುಳಿಕಾಳು ಪಲ್ಯ ಜೊತೆಗೆ ನಾನಿಲ್ಲಿ ಕೆಂಪು ಚಟ್ನಿನೂ ಮಾಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಂಪು ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ರೊಟ್ಟೆಗೆ. ಸೊ ಈ ರೀತಿ ರೊಟ್ಟಿ ಎರಡು ಥರ ಪಲ್ಯ, ಚಟ್ನಿ ಪುಡಿ, ಮೊಸರು, ಯಾವುದಾದ್ರೂ ಒಂದು ಚಟ್ನಿ, ಅದಕ್ಕೊಂಚೂರು ತುಪ್ಪ ಇದ್ದರೆ ಅಮೃತನೇ ಅಲ್ವಾ. ನಮ್ಮ ಕಡೆ ಊಟ ಅಂದ್ರೇ ಹೀಗಿರುತ್ತೆ ಅಲ್ವಾ. ಸೊ ಯಾರೆಲ್ಲ ಉತ್ತರ ಕರ್ನಾಟಕದವ್ರು ನೋಡ್ತಾ ಇದ್ದೀರಿ ಅಂದರೆ ಕಮೆಂಟ್ ಮಾಡಿ. ನಾನಿಲ್ಲಿ ಕೆಂಪು ಚಟ್ನಿ ಮಾಡಿದ್ದೆ. ಸೊ ಅದಕ್ಕೆ ನಾನಿಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಡೈಲಿ ಒಂದು ಸ್ಪೂನ್ ತುಪ್ಪ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಮನೆಯಲ್ಲೇ ಮಾಡಿದ್ನಲ್ವ ನಾನು ಶೇಂಗಾ ಪೌಡ್ರು, ಸೊ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಶೇಂಗಾ ಪುಡಿ ಮಾಡೋದನ್ನು ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ಏನೂ ನೋಡಿಲ್ವೋ ಸೊ ನೋಡ್ಕೊಂಬರ್ಬೋದು ಇಂಟ್ರೆಸ್ಟ್ ಇದ್ದರೆ. ಸೊ ಶೇಂಗಾ ಪೌಡ್ರಿಗೆ ನಾನಿಲ್ಲಿ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮೊಸರಲ್ವ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೈಟ್ ಡಿನ್ನರಿಗೆ ಪ್ರಿಪ್ರೇಷನ್ ಮಾಡಿದ್ದು ಇದೆಲ್ಲ ಇದಿಷ್ಟು ಒಂದು ಲೈಟಾಗಿ ಇರುತ್ತೆ, ಚೆನ್ನಾಗಿ ಇರುತ್ತೆ ನೈಟ್ಗೆ. ಸೊ ಹೇಗಿತ್ತು ಇವತ್ತಿನ ವೀಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, thank you so much for watching. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, thank you so much for watching.